ಇನ್ನು ಗುರುಗ್ರಾಮದ ಹೋಟೆಲ್ನಲ್ಲಿ ಶಾಸಕರ ವಾಸ್ತವ್ಯದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಹೋಟೆಲ್ಗೆ BJPಯಿಂದ ಹಣ ಖರ್ಚಾಗಿಲ್ಲ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಹಾಗಾದರೆ ಹಣ ಕೊಟ್ಟಂಥವ್ರು ಯಾರು ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಉದ್ಭವ ಆಗುತ್ತೆ. ಸೊ BJPಯಿಂದ ಹಣ ಸಂದಾಯ ಆಗಿಲ್ಲ. ಬೆಂಗಳೂರಿನಲ್ಲಿ B J P M L C Ravi Kumar ಈ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಹಾಗಾದರೆ ಏನಾದರೂ ಅತಿಥಿಗಳಾಗಿ ಇವ್ರನ್ನೇನಾದರೂ ಕರೆದು ಇಟ್ಕೊಂಡಿದ್ರಾ, ಅಥವಾ ಏನಾದರೂ ಬೇರೆ ಯಾರಾದರೂ ಪೇ ಮಾಡಿದ್ರಾ, ಅಥವಾ ಪಕ್ಷದ ಕೇಂದ್ರ ಇದರಿಂದ ಏನಾದರೂ ಪೇ ಆಯ್ತಾ, ಅಥವಾ ರಾಜ್ಯದ ರಾಜ್ಯದವರೇ ಏನಾದರೂ ಅದರ ಜವಾಬ್ದಾರಿ ಹೊತ್ತಿದ್ರ?
ನಮ್ಮ ಶಾಸಕರೇ ನೋಡ್ಕೊಂಡಿದ್ದಾರೆ, ಅವರ ವಾಸ್ತವ್ಯವನ್ನ ಶಾಸಕರೇ ನೋಡ್ಕೊಂಡಿದ್ದಾರೆ, ವೈಯಕ್ತಿಕವಾಗಿ ಭರಿಸಿದ್ದಾರೆ, ಪಾರ್ಟಿಯಿಂದ ಕೊಟ್ಟಿಲ್ಲ ಅನ್ನೋದು ಅದರ ಅರ್ಥ.
ಓಕೆ, ಸೊ ಅವರವರ ಶಾ ಓಕೆ ಹ್ಞೂ ತೇಜಸ್ ತೇಜಸ್ವಿನಿ ಮೇಡಮ್ ಅವ್ರ ಪ್ರಕಾರ ಯಾರ್ಯಾರು ಹೋಗಿದ್ರಲ್ಲ ಶಾಸಕರೇ ಆ ಖರ್ಚು ವೆಚ್ಚಗಳನ್ನು ಭರಿಸಿದ್ದಾರೆ ಅನ್ನುವಂಥ ಮಾತು. ಓಕೆ, ಸೊ ಇಲ್ಲಿ ಇಲ್ಲಿ ತನಕ ಇಲ್ಲಿ ತನಕ ಏನು ಅಂದರೆ, ಈ ಹಿಂದೆಲ್ಲ ರೆಸಾರ್ಟಲ್ಲಿದ್ದಂಥ ಸಂದರ್ಭದಲ್ಲಿ ಪ್ರಸನ್ನ ಪ್ರಸನ್ನ ಕುಮಾರ್ ತಾವು ಗಮನಿಸಿರ್ತೀರಿ, ಈ ಇವ್ರಿಗೆಲ್ಲ ಹಣ ಎಲ್ಲಿಂದ ಬಂತು, ಏನು ಎತ್ತ, ಜೊತೆಗೆ ಯಾರ್ಯಾರು ಅದನ್ನು ಪೇ ಮಾಡಿದ್ರು, ಅದಕ್ಕೆ ಸಂಬಂಧಪಟ್ಟಂಗೆ ನಾವು ವರದಿಗಳನ್ನು ಬಿತ್ತರಿಸಿದ್ದು ಕೂಡ ಇದೆ. ಸೊ ಇದೊಂದು ಹೊಸ ವಿಚಾರವೇ, ಅಂದರೆ ಯಾರ್ಯಾರು ನಿಮಗೆ ಕಮಿಟ್ಮೆಂಟ್ ಇದೆಯಲ್ಲ ಅವರವರು ಅವರವರೇ ಭರಿಸಬೇಕು ಅನ್ನುವಂಥದ್ದು ಇದೆಯಲ್ಲ
ಅಲ್ಲ, ಎಷ್ಟೋ ಸಂದರ್ಭದಲ್ಲಿ ಪೇಮೆಂಟ್ ಆಗಿಲ್ಲ ಅನ್ನೋದು ಕಂಪ್ಲೇಂಟ್ ಇದೆ.
ಅಂಥ ಸಂದರ್ಭದಲ್ಲಿ.
ಅಂತ ಕೆಲವು ಸಂದರ್ಭ.
ಒಂದು ನಿಮಿಷ, ಬಿ ಎಸ್ ವೈ ಮಾತಾಡ್ತಾ ಇದ್ದಾರೆ.
ಕೆಲಸ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದೇನೆ. ಎಲ್ಲರೂ ಮಧ್ಯಾಹ್ನದೊಳಗಡೆ ಬಂದು ರೀಚ್ ಆಗ್ತಾರೆ.
ಸರ್, ನಿಮ್ಮ.
ಸಭೆ ಏನಾದ್ರು ಸರ್ ಇಲ್ಲಿ?
ಮಧ್ಯಾಹ್ನ ಬರ್ತಾರೆ ಅಂದ್ರಲ್ಲ.
ನಿನ್ನೆ ಬೈಟ್.
ಈಗ.